ಕೆಲವು ದಿನಗಳಿಂದ ನಮ್ಮನ್ನ ಗುಂಪು ಗುಂಪುಗಳಾಗಿ ಕೆಲಸದಿಂದ ತೆಗೆಯುತ್ತಿದ್ದಾರೆ ಇದಕ್ಕೆ ಕಾರಣ ನಮಗೆ ತಿಳಿದು ಬಂದಿಲ್ಲ ಇವರ ನಮಗೆ ಅರ್ಥವಾಗುತ್ತಿಲ್ಲ ನಮ್ಮ ಪಿಎಫ್ ಹಣ ಮತ್ತು ಅದರ ಜೊತೆಗಿನ ಬೋನಸ್ ಹಣ ಮತ್ತು ಬಾಕಿ ಇರುವ ಎರಡು ತಿಂಗಳ ಸಂಬಳವನ್ನ ನೀಡಬೇಕು ಎಂದು ಗಾರ್ಮೆಂಟ್ಸ್ ಕಾರ್ಮಿಕರು ಒತ್ತಾಯಿಸಿದ್ದಾರೆ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ ಟೋಲ್ ಗೇಟ್ ಬಳಿ ಇರುವ ಚೌಧರಿ ಗಾರ್ಮೆಂಟ್ಸ್ ಮುಂಭಾಗದಲ್ಲಿ ನೂರಾರು ಮಹಿಳಾ ಕಾರ್ಮಿಕರು ಇಂದು ಬೆಳಗ್ಗೆಯಿಂದ ಇಲ್ಲೇ ಬೀಡು ಬಿಟ್ಟಿದ್ದೇವೆ ಇವರ ನಡವಳಿಕೆ ನೋಡುತ್ತಿದ್ದರೆ ಕಾರ್ಮಿಕರಿಗೆ ದೃಢ ದ್ರೋಹ ಮಾಡಿ ಗಾರ್ಮೆಂಟ್ಸ್ ಬೇರೆಯವರಿಗೆ ಮಾರಾಟ ಮಾಡುತ್ತಿದ್ದಾರೇನೋ ಅನ್ನುವ ಅನುಮಾನ ಕಾಡುತ್ತಿದೆ ಹಾಗಾಗಿ ನಾವು ಚೌಧರಿ ಗಾರ್ಮೆಂಟ್ಸ್ ಮುಂದೆ ಪ್ರತಿಭಟನೆ ಮಾಡುವ ಪರಿಸ್ಥಿತಿ ಎದುರಾಗಿದೆ ಕೆಲ ದಿನಗಳಿಂದ ನಮ್ಮನ್ನ ಗುಂಪು ಗುಂಪುಗಳಾಗಿ ಕೆಲಸದಿಂದ ತೆಗೆಯುತ್ತಿದ್ದಾರೆ ಕಾರಣ ನಮಗೆ ತಿಳಿದು ಬಂದಿಲ್ಲ ಅವರ ನಡೆ ನಮಗೆ ಅರ್ಥವೂ ಆಗುತ್ತಿಲ್ಲ ಇದರ ಜೊತೆಗೆ ನಮಗೆ ಗಾರ್ಮೆಂಟ್ಸ್ ನಲ್ಲಿ ಕೆಲಸ ನೀಡುತ್ತಾರೆ ಎಂಬುವ ನಂಬಿಕೆ ಕಳೆದುಕೊಂಡಿದ್ದೇವೆ ಗಾರ್ಮೆಂಟ್ಸ್ ಆಡಳಿತ ಕಾರ್ಯವೈಖರಿ ಗಮನಿಸಿದ್ರೆ ಕಾರ್ಮಿಕರಿಗೆ ದ್ರೋಹ ಮಾಡಿ ಗಾರ್ಮೆಂಟ್ಸ್ ಬೇರೆಯವರಿಗೆ ಮಾರಾಟ ಮಾಡುತ್ತಿದ್ದಾರೇನೋ ಅನ್ನುವ ಅನುಮಾನ ಕಾಡುತ್ತಿದೆ ಹಾಗಾಗಿ ನಮ್ಮ ನೂರಾರು ಕಾರ್ಮಿಕರಿಗೆ ನೀಡಬೇಕಾದ ಪಿಎಫ್ ಹಣ ಮತ್ತು ಬೋನಸ್ ಹಣದ ಜೊತೆಗೆ ಬಾಕಿ ಇರುವ ಎರಡು ತಿಂಗಳ ಸಂಬಳ ನಮ್ಮ ಖಾತೆಗೆ ಜಮಾ ಮಾಡಿ ನಿಮ್ಮ ಇಷ್ಟಾನುಸಾರ ಗಾರ್ಮೆಂಟ್ಸ್ ನಿಮ್ಮದು ಅದನ್ನ ಮಾರಾಟ ಆದರೂ ಮಾಡಿ ಏನಾದರೂ ಮಾಡಿ ಸ್ವಾಮಿ ನಾವು ಕಷ್ಟಪಟ್ಟು ದುಡಿದ ಹಣ ನಮಗೆ ನೀಡಿ ಎಂದು ಒತ್ತಾಯಿಸಿದ್ದಾರೆ ಮಾಧ್ಯಮದವರಿಗೆ ನಿರ್ಬಂಧ ನಾಟ್ ಅಲೌಡ್ ಎಂದ ಚೌಧರಿ ಗಾರ್ಮೆಂಟ್ಸ್ ಸಿಬ್ಬಂದಿ ಮಾಧ್ಯಮದವರು ವಿಡಿಯೋ ಮಾಡುತ್ತಿರುವಾಗ ಮಾಡದಂತೆ ತಡೆ ಮಾಡಿರುವ ವಿಪರ್ಯಾಸದ ಸಂಗತಿ ಮಾಧ್ಯಮದವರಿಗೆ ಎದುರಾಗಿದೆ ಈ ಸಂದರ್ಭದಲ್ಲಿ ಚೌಧರಿ ಗಾರ್ಮೆಂಟ್ಸ್ ಮಹಿಳಾ ಕಾರ್ಮಿಕರಾದ ಜ್ಯೋತಿ ಶಿವಮಣಿ ಚೌಡಮ್ಮ ಗೌತಮಿ ಗಾಯತ್ರಿ ಚಂದ್ರಕಲಾ ರಾಜೇಶ್ವರಿ ಶಿವಮ್ಮ ನವೀತಾ ಕವಿತಾ ರೋಷಿನಿ ಸೇರಿದಂತೆ ನೂರಾರು ಮಹಿಳಾ ಕಾರ್ಮಿಕರು ಇದ್ದರು ஐயா ராஜேனா சார் எவ்ளோ டைம் ஆய் பேனா கொஞ்சம்காண்டா காரல மாட்லையா ஏவல் கரல்ல அவ வந்து நாளை இங்க வந்து வந்து நடக்குமா ஐயா மாட்ல பச்சிலேதா பத்தினி வசன நூதுசத்தா அது அண்ணன் வால அன்னைக்கு என் மேனேஜ் இருக்கே இங்க பத்தினி வாழ்க்கை அன்னைக்கு டபுள் எக்ஸ் ஐப் மேனி ஆர்ட் ஆடுறேன் மர்ணா மீனா அந்த ஒக்களி வரானே ராலி 3000 பேர் போனாரே மச்சமகன் ಕೆ ಬಿ ಆಪ್ರೇಟ್ರು ನಾನು ಎರಡೂವರೆ ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ ಇಲ್ಲಿ ಇಲ್ಲಿ ಇದ್ದಕ್ಕಿದ್ದಂಗೆ ಸಡನ್ನಾಗಿ ಕೆಲಸದಿಂದ ತೆಗೆದಾಗ್ತಾವ್ರೆ ಅದೊಂದು ಪ್ರಾಬ್ಲಮ್ಮು ಮೇನು ಇಲ್ಲಿ ಪಿ ಎಫ್ ಕಟ್ ಮಾಡ್ತಾರೆ ಇವಾಗ ಕಟ್ ಮಾಡ್ತಾವ್ರೆ ಒಬ್ಬೊಬ್ಬರಿಗೆ ಪಿ ಎಫ್ ನಂಬರ್ ಬಂದೈತೆ ಒಬ್ಬೊಬ್ಬರಿಗೆ ಬಂದಿಲ್ಲ ಮತ್ತೆ ಮೊನ್ನೆ ಎಲ್ಲ ಸ್ಟ್ರೈಕ್ ಮಾಡಿದ್ರಲ್ಲ ಅವಾಗೆಲ್ಲ ಸೆಟ್ಲ್ ಮಾಡವ್ರೆ ಎಲ್ಲ ನೆನ್ನೆ ಎಲ್ಲ ಕೆಲಸದಿಂದ ತೆಗ್ದಾಕ್ರೆ ಏಳು ಜನ ಒಂದು ನಲ್ವತ್ತು ಜನ ಏನೋ ತೆಗೆದಾಕವ್ರೆ ಇವಾಗ ನಮ್ಗೆ ಸೆಟ್ಲ್ ಮಾಡ್ರಿ ಕೆಲಸದಿಂದ ತೆಗ್ದಾಕ್ದಿರೋ ಸೆಟ್ಲ್ ಮಾಡಿರಿ ಅಂದರೆ ಇಲ್ಲ ಒಂದು ತಿಂಗ್ಳು ಮಾತ್ರ ಸೆಟ್ಲ್ ಮಾಡ್ಕೊಡ್ತೀವಿ ಒಂದು ತಿಂಗ್ಳು ಸ್ಯಾಲ್ರಿ ಹಾಕ್ಕೊಡ್ತೀವಿ ಅಂತ ಅವ್ರಿ ಅಷ್ಟೇ ಸರ್ ಕುತ್ಕೊಂಡು ನಾವು ಬೋನಸ್ ಕೊಡ್ರಿ ಅಂದರೆ ಬೋನಸ್ ಕೊಡೋಲ್ಲ ನಾವು ಎರಡೂವರೆ ವರ್ಷದಿಂದ ಕೆಲಸ ಮಾಡ್ತಾಯಿದ್ವಿ ಲಾಸ್ಟ್ ಇಯರು ಒಂದು ಸಾವಿರ ರೂಪಾಯಿ ಮಾತ್ರ ಬೋನಸ್ ಕೊಟ್ಟವ್ರೆ ಇವಾಗ ಕೇಳ್ತಾಯಿದ್ರೆ ಬೋನಸ್ ಇಲ್ಲ ಏನೂ ಇಲ್ಲ ಕೊಡಲ್ಲ ಅಂತಾರೆ ಬೋನಸ್ ಕೊಡಲ್ಲ ಇಷ್ಟ ಇದ್ರೆ ಕೆಲಸ ಮಾಡ್ರಿ ಇಲ್ಲಾದ್ರೆ ಹೊಲ್ಟವ್ರಿ ಅಂತ ಅವ್ರೆ టైలర్ గా జాయిన్ అయినాను ఇంతవరకు మాకు ఇక్కడ జాయిన్ చేపించుకునేటప్పుడు పిఎఫ్ఓ ఈఎస్ఐమీ కట్ చేస్తామని చెప్పలేదు ఇప్పుడు కట్ చేస్తున్నారు అది కూడా రెండు వేలు అట్లా కట్ చేస్తున్నారు నెల నెల ఇప్పుడు సడన్ గా అంత బ అంత ఫ్యాబ్రిక్ అంతా మిషన్స్ అన్నీ సర్దేస్తున్నారు ఇక్కడ అంతా కొంతమందిని తీసేస్తున్నారు సడన్గా ఒక అరవై మందిని తీసేసినారు ఇప్పుడు రోజు రోజుకి ఒక పది మంది ఇరవై మందిని తీసేస్తున్నారు ఇప్పుడు మమ్మల్ని కూడా తీసేస్తారనే ఉద్దేశంతోనే మేము ఇక్కడ చాలా గట్టిగా స్ట్రైక్ చేస్తున్నాము మాకు పిఎఫ్ మాది ఇంతవరకు ఏదైతే కట్ చేస్తారో మా సే పేమెంటు సెటిల్మెంట్ మాకు రెండు నెలల శాలరీ ఇచ్చేసేయండి పండుగ టైంలో మాకు ఎక్కడ వేకెన్సీ అయితే దొరకదు మేము కూడా పని ఎదుర్కోవాలంటే చాలా కష్టం కష్టం అవుతుంది మాకు ఇంట్లో జరగాలి కదా కాబట్టి మాకు కొంచెం దయచూపించి మాకు సెటిల్ చేయండి సార్ దయచేసి మాకు కొంచెం మా పైన కొంచెం జాలి చూపించండి అంతే సార్ పిఎఫ్ పొడతా మెసేజ్ లేదు ప్రే ఏమీ ఇస్తాను లేదు అది ఏ మాకు అసలు తెలుస్తానే ఉండలేదు పిఎఫ్ వస్తుందో రాదని కూడా మాకు శాలరీ కావాలా రెండు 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 నెలది శాలరీ సెటిల్మెంటు దసరా బోనస్ కావాలని మేము ట్రై చేస్తున్నాం సార్ అంతే ఎంతమంది ఉన్నారు ఉంటాము ఓ నూట యాభై మంది ఉన్నామంతే సార్